ಸಕಲ ಭಕ್ತರಿಗೂ ನಮೋ ನಮಃ. ಚಿತ್ರದುರ್ಗದಿಂದ 50 ಕಿಲೋಮೀಟರ್ ಹಾಗೂ ಹೊಸದುರ್ಗದಿಂದ 16 ಕಿಲೋಮೀಟರ್ ದೂರದಲ್ಲಿರುವ ಮಾಡದಕೆರೆ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಹಾಗೂ ನವಗ್ರಹ ಶಕ್ತಿಪೀಠ ಕಲಿಕ್ಷೇತ್ರ ಮಾಡದಕೆರೆಯಲ್ಲಿರುವ ದೇವಾಲಯದ ಬಗ್ಗೆ ಒಂದಷ್ಟು ವಿಚಾರ ತಮ್ಮಲ್ಲಿ ಹಂಚಿಕೊಳ್ಳುತ್ತೇವೆ. ಮಾಡದಕೆರೆಯಲ್ಲಿ ಶ್ರೀ ಶನೇಶ್ವರ ಸ್ವಾಮಿ ನೆಲೆಸಲು ಕಾರಣಭೂತರಾದ ಶ್ರೀ ತಿಪ್ಪೇಸ್ವಾಮಿಯವರು. ಇವರು ಜೀವನ ಪೂರ್ತಿ ಸನ್ಯಾಸತ್ವವನ್ನು ಸ್ವೀಕರಿಸಿ ಸ್ವಾಮಿಗೆ ತಮ್ಮನ್ನು ಅರ್ಪಣೆ ಮಾಡಿಕೊಂಡಿದ್ದರು. ಇವರು ಒಮ್ಮೆ ಮಾಡದಕೆರೆ ಗ್ರಾಮಕ್ಕೆ ಬಂದಾಗ ಅಲ್ಲಿದ್ದ ಒಂದು ತಾರೆ ಮರವನ್ನು ಕಂಡರು. ಅವತ್ತಿನ ರಾತ್ರಿ ತಿಪ್ಪೇಸ್ವಾಮಿಯ ಕನಸಿನಲ್ಲಿ ಬಂದ ಶನಿದೇವ, ಈ ತಾರೆ ಮರದಲ್ಲಿ ಇರುವೆ, ಇದೇ ನನ್ನ ನಿಜವಾದ ಸ್ಥಳ, ನೀನು ನನ್ನನ್ನು ಇಲ್ಲೇ ಸ್ಥಾಪಿಸಿ ಪೂಜಿಸಬೇಕೆಂಬ ಆಜ್ಞೆಯನ್ನು ನೀಡುತ್ತಾರೆ. ಸ್ವಾಮಿಯ ಮಾತನ್ನು ಉಲ್ಲಂಘಿಸದ ತಿಪ್ಪೇಸ್ವಾಮಿಯವರು ಶನಿದೇವರ ಮಾತಿನಂತೆ ಅದೇ ತಾರಾ ಮರದ ಕೆಳಗೆ ಒಂದು ಪೆಟ್ಟಿಗೆಯಲ್ಲಿ ಶನಿದೇವರ ಫೋಟೋವೊಂದನ್ನು ಇಟ್ಟು ಪ್ರತಿನಿತ್ಯವೂ ಪೂಜೆ ಸಲ್ಲಿಸುತ್ತಿದ್ದರು. ಈ ತಿಪ್ಪೇಸ್ವಾಮಿಯವರು ಪ್ರತಿನಿತ್ಯವೂ ಪೂಜೆ ಮುಗಿಸಿ ನಂತರ ಭಿಕ್ಷಾಟನೆ ಮಾಡಿ ಸ್ವಾಮಿಯ ಸೇವೆ ಮಾಡುತ್ತಿದ್ದರು. ತದನಂತರ ಕಾಲಕ್ರಮೇಣ ಬರುವ ಭಕ್ತರ ಕಷ್ಟ ದೂರ ಮಾಡಿ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಸಕಲ ಇಷ್ಟಾರ್ಥಗಳನ್ನು ನಿವಾರಿಸಿ ಅನೇಕ ಪವಾಡಗಳನ್ನು ಶನಿದೇವನು ಮಾಡತೊಡಗಿದನು. ಇದನ್ನೆಲ್ಲ ಕಂಡ ಊರಿನ ಗ್ರಾಮಸ್ಥರು ಶನಿದೇವರಿಗೆ ಒಂದು ದೇಗುಲ ನಿರ್ಮಿಸುವುದಕ್ಕೆ ತೀರ್ಮಾನಿಸುತ್ತಾರೆ. ಅದೇ ರೀತಿ ಒಂದು ದೇವಾಲಯವನ್ನೂ ಸಹ ನಿರ್ಮಿಸುತ್ತಾರೆ. ಅಂದಿನಿಂದ ಈ ಕ್ಷೇತ್ರವು ಬಹಳಷ್ಟು ವಿಶೇಷ ಪವಾಡಗಳನ್ನು ಮಾಡುತ್ತಲೇ ಬಂದಿದೆ. ಇಲ್ಲಿನ ಶನಿದೇವನನ್ನು ಹೊಗಳಲು ಪದಗಳೇ ಸಾಲದು ಎನ್ನುವ ಇಲ್ಲಿನ ಬರುವ ಭಕ್ತರ ಅಭಿಪ್ರಾಯವಾಗಿದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬುದು ನಿಜವಾಗಿದೆ. ಅಂತೆಯೇ ಇಲ್ಲಿನ ಈಗಿನ ಪ್ರಧಾನ ಅರ್ಚಕರು ಹನುಮಂತಪ್ಪನವರು. ಇವರೂ ಸಹ ತಮ್ಮ ತಂದೆಗೆ ಸಿಕ್ಕಿರುವ ಬಿರುದು ಲಾಂಛನಗಳನ್ನು ಧರಿಸಿ ಭಿಕ್ಷಾಟನೆ ಮಾಡಿ ಸ್ವಾಮಿಯ ಸೇವೆಯನ್ನು ಮುಂದುವರಿಸುತ್ತಿದ್ದಾರೆ. ಇಲ್ಲಿ ವಿಶೇಷವಾಗಿ ನೆಮ್ಮದಿ ಕಾಣದವರು, ಕಷ್ಟ ಎಂದು ಬಂದವರು, ಹಣ ಕಾಸಿನ ಸಮಸ್ಯೆ, ಕೋರ್ಟ್ ಕಚೇರಿ ವಿಷಯದಲ್ಲಿ ಹಾಗೂ ಸಂಸಾರದ ಸಮಸ್ಯೆ, ಮಾಂಗಲ್ಯ ಭಾಗ್ಯ ಕಾಣದವರು, ಸಂತಾನ ಭಾಗ್ಯ ಕಾಣದವರು ಎಷ್ಟೋ ಜನ ಭಕ್ತರು ಒಳಿತನ್ನು ಕಂಡಿದ್ದಾರೆ, ಕಾಣುತ್ತಲಿದ್ದಾರೆ. ಇಲ್ಲಿ ಪ್ರತಿ ಶನಿವಾರವೂ ಬಹಳಷ್ಟು ಜನ ಭಕ್ತರು ಒಳಿತನ್ನು ಕಂಡ ನಂತರ ನವಗ್ರಹ ಪೂಜೆ, ಪಂಚಾಮೃತಾಭಿಷೇಕ, ಕುಂಕುಮ ಅಲಂಕಾರ, ರುದ್ರಾಭಿಷೇಕ, ತೈಲಾಭಿಷೇಕ, ಹೂವಿನ ಅಲಂಕಾರ, ಅನ್ನದಾನ, ಫಲಹಾರ, ಸ್ವಾಮಿಯ ಹರಿಕತೆ, ಹೋಮ ಹವನಗಳು ಮುಂತಾದವನ್ನು ನೆರವೇರಿಸುತ್ತಾರೆ. ಇಲ್ಲಿನ ಶನೇಶ್ವರ ಸ್ವಾಮಿಗೆ ಎಳ್ಳಿನ ಬತ್ತಿ ಹಚ್ಚಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುವುದು ತುಂಬ ವಿಶೇಷವಾಗಿದೆ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಅಂಬಿನೋತ್ಸವವು ಬಹಳ ಅದ್ಧೂರಿಯಾಗಿ ನಡೆಯುತ್ತದೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮ ದೇವರುಗಳಾದ ಅಂಬಾದೇವಿ, ಕದುರೆ ನರಸಿಂಹ, ವೀರ ನಾಗಣ್ಣ ಸ್ವಾಮಿಯೂ ಆಗಮಿಸುತ್ತಾರೆ. ಹಾಗೂ ಪ್ರತಿ ವರ್ಷವೂ ಬರುವ ಶ್ರಾವಣ ಶನಿವಾರಗಳಲ್ಲಿ ಬಂದ ಭಕ್ತರಿಗೆ ಅನ್ನ ಸಂತರ್ಪಣೆಯೂ ಸಹ ನಡೆಯುತ್ತದೆ. ಕೊನೆಯದಾಗಿ ಹೇಳುವುದೆಂದರೆ ಈ ಕ್ಷೇತ್ರವು ಬಹಳ ವಿಶೇಷವಾದದ್ದು, ಅಪಾರ ಪವಾಡಗಳನ್ನು ನಡೆಸುತ್ತಲಿದೆ, ನಡೆಸುತ್ತಲೇ ಇರುತ್ತದೆ. ಇದು ಮಾಡದಕೆರೆಯ ಶ್ರೀ ಶನೇಶ್ವರ ಸ್ವಾಮಿಯ ಒಂದಷ್ಟು ವಿಚಾರಗಳನ್ನು. ಈ ಕ್ಷೇತ್ರದ ಬಗ್ಗೆ ಇನ್ನೂ ಬಹಳಷ್ಟು ತಿಳಿಯುವುದಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಅವನ್ನು ತಿಳಿಸುತ್ತೇವೆ. ಧನ್ಯವಾದಗಳು.